Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತು ನಾನು ನಿಮಗೆ ಗುರುವಾರ ಆಗಿರೋದ್ರಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸಂದೇಶ ನಿಮ್ಗೆ ಏನಿದೆ ಅಂತ ಹೇಳಿ ಕಾರ್ಡ್ ಮುಖಾಂತರ ತಿಳಿಸ್ತಾ ಇದ್ದೀನಿ. ಇದನ್ನ ನೀವು ಮೆಸೇಜ್ ಅಂತ ನೀವು ತಿಳ್ಕೊಬಹುದು, ಆಶೀರ್ವಾದ ಅಂತ ನೀವು ತಗೋಬಹುದು, ಅಥವಾ ರಾಯರ ಕಡೆಯಿಂದ ಬರ್ತಿರುವಂತ ಒಂದು ಏನಾದ್ರು ಲೈಕ್ ಏನು ಸಹಾಯ ಅಂತ ಕೂಡ ನೀವು ತಿಳ್ಕೊಳ್ಬೋದು. ನಾನು ಶಫಲ್ ಮಾಡ್ತಿರುವಾಗಲೇ ನಿಮಗೆ ಒಂದು ಬ್ಯೂಟಿಫುಲ್ ಆಗಿರೋ ಕಾರ್ಡು ಹೊರಗಡೆ ಬಂತು, ಅದು ವೀಲ್ ಆಫ್ ಫಾರ್ಚೂನ್. ಅದೇ ನಿಮಗೆ ಮೊದಲನೇ ಕಾರ್ಡು. ನಾನು ಇಂಥ ಒಳ್ಳೆ ಕಾರ್ಡು ಜಂಪ್ ಆಗಿ ಬಿದ್ದಿದೆ, ನಾನು ಇದನ್ನ ನೆಗ್ಲೆಕ್ಟ್ ಮಾಡಂಗಿಲ್ಲ, ನಿಮಗೆ ಇದನ್ನ ಹೇಳಲೇಬೇಕಾಗತ್ತೆ. ಆ ಕಾರ್ಡಿನ ಮೆಸೇಜ್, ಆ ಕಾರ್ಡಿನ ಮೂಲಕ ರಾಯರು ನಿಮಗೆ ಏನ್ ಹೇಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ಹೇಳಿ ನಾನು ತಿಳಿಸ್ಲೇಬೇಕಾಗತ್ತೆ. ಸೊ ಮೊದಲಿಗೆ ಆ ಕಾರ್ಡನ್ನ ಜಂಪ್ ಆಗಿತ್ತಲ್ಲ, ಆ ಕಾರ್ಡನ್ನ ಎತ್ತಿಟ್ಟಿದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದಿಲ್ಲ ಚಾನೆಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತ ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ, ಸೊ that ನಾನು ಎಲ್ಲ ನ್ಯೂ ಅಪ್ಡೇಟ್ಸ್ಗಳ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬಂದು ತಲುಪತ್ತೆ. ನೀವು ಯಾವುದೇ ರೀತಿಯಾದ ಹೊಸ ಟಾಪಿಕ್ಗಳ ಬಗ್ಗೆ ನಾನು ವಿಡಿಯೋ ಮಾಡಿದ್ರು ಕೂಡ ಅದನ್ನ ಮಿಸ್ ಮಾಡ್ಕೊಳ್ಳದೆ ನೋಡ್ಬೋದು. ಇನ್ನು ನಾನು ಕಾರ್ಡ್ ಎಲ್ಲ ಶಫಲ್ ಮಾಡಿ ಸೆಗ್ರಿಗೇಟ್ ಮಾಡಿದ್ದೀನಿ. ಕಾರ್ಡ್ನ ಸಪರೇಟ್ ಮಾಡುವಾಗ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ರಾಯರು ಮತ್ತೆ ಆಂಜನೇಯ ಸ್ವಾಮಿಗಳು, ಅಮ್ಮನವ್ರನ್ನ ನೆನೆಸ್ಕೊಂಡ್ಬಿಟ್ಟು ನಾನು ಇವತ್ತು ಕಾರ್ಡ್ನ ತೆಗೆದಿದ್ದೀನಿ. ಹೋಪ್ಫುಲಿ ನಿಮಗೆ ತುಂಬಾನೇ ಒಳ್ಳೆ ಕಾರ್ಡ್ ಬರ್ಲಿ, ಕಾರ್ಡಿಂದ ಒಳ್ಳೆ ಮಾರ್ಗದರ್ಶನ ನಿಮ್ಗೆ ಸಿಗ್ಲಿ ಅಂತ ಹೇಳ್ಬಿಟ್ಟು ಕಾರ್ಡ್ನ ತೆಗೆದಿಡ್ತಾ ಇದ್ದೀನಿ. ಇನ್ನು ಮೊದಲನೇ ಕಾರ್ಡ್ ಬಂದು ನಿಮ್ಗೆ ವೀಲ್ ಆಫ್ ಫಾರ್ಚೂನ್ ಬಂದಿದೆ. ಇದು ಒಂದು ಬ್ಯೂಟಿಫುಲ್ ಕಾರ್ಡ್ ಗೈಸ್. ನಿಮ್ಮ ಒಂದು ಡೆಸ್ಟಿನಿ ಏನಿದೆ ಅಲ್ವಾ, ಅದು ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನೀವು ಬ್ಲೆಸ್ಡ್ ಅಂದ್ರೆ ನೀವೇನೋ ಲೈಕ್ ಏನೋ ಕೆಲವೊಬ್ರು ಏನೇನೋ ಮಾಡಿ ಅದಾದ್ಮೇಲೆ ಪುಣ್ಯನ ಪಡ್ಕೊಳ್ತಾರೆ ಅಂತ ಹೇಳ್ತಾರಲ್ಲ, ಆ ತರ ಪರ್ಸನ್ ಅಲ್ಲ ನೀವು. ಬೈ ಬರ್ತ್ ನೀವು ಆಲ್ರೆಡಿ ಬ್ಲೆಸ್ಡ್, ಅಂದ್ರೆ ದೇವರ ಆಶೀರ್ವಾದ ಹುಟ್ಟಾಗ್ಲಿಂದಾನೇ ಪಡ್ಕೊಂಡ್ ಬಂದಿದ್ದೀರಾ ನೀವು. ದೇವರ ಆಶೀರ್ವಾದ ನಿಮಗೆ ಸದಾ ಕಾಲ ಜೊತೆಲಿರುತ್ತೆ. ನೀವು ಇತ್ತೀಚೆಗೆ ಸ್ಪಿರಿಚುಲಿ ಸ್ವಲ್ಪ ಟರ್ನ್ ಆಗಿದ್ದೀರಾ ಅಂತ ಅನ್ನಿಸ್ತಾ ಇರ್ಬೋದು. ಅದಾದ್ಮೇಲೆ ನಿಮಗೆ ತುಂಬಾನೇ ಒಳ್ಳೆ ಲಗ್ಗಳೆಲ್ಲ ಬರ್ಬೋದು. ಕೆಲವೊಂದು ನ್ಯೂ ಬಿಗಿನಿಂಗ್ಸ್ ಕೂಡ ಆಗೋದು ಇದೆ ನಿಮ್ಗೆ. ಜಾಬ್ ಸಲುವಾಗಿ ಯಾರಾದ್ರೂ ಟ್ರೈ ಮಾಡ್ತಿದ್ರೆ ಅವ್ರಿಗೆ ಬಿಗ್ ಎಸ್. ಇನ್ ಕೇಸ್ ಯಾರಾದ್ರೂ ಇವಾಗ ರಿಸಲ್ಟ್ಗಳೆಲ್ಲ ಹೋಗ್ತಾ ಇದೆ ಮಕ್ಕಳಿಗೆ, ಸ್ಟೂಡೆಂಟ್ಸ್ಗಳಿಗೆ, ಅವ್ರಿಗೂ ಕೂಡ ಪಾಸಿಟಿವ್ ಆಗಿ ಬಂದಿದೆ. ಅಂಡ್ ಬೇರೆ ಏನಾದ್ರು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಅದಕ್ಕೂ yes, go ahead and do it ಅಂತ ಹೇಳ್ತಾ ಇದ್ದಾರೆ ರಾಯರು.
ತುಂಬಾನೇ ಒಳ್ಳೆ ಪಾಸಿಟಿವ್ ಕಾರ್ಡ್ ಸ್ಟಾರ್ಟಿಂಗ್ ಅಲ್ಲೇ ಕೊಟ್ಬಿಟ್ಟಿದ್ದಾರೆ. ಅಂದ್ರೆ ನಿಮ್ಗೆ ಆಲ್ರೆಡಿ ರಾಯರ ಆಶೀರ್ವಾದ ಆಲ್ಮೋಸ್ಟ್ ನಿಮ್ಮ ಮೇಲೆ ತುಂಬಾನೇ ಜಾಸ್ತಿ ಇದೆ ಅಂತ ಹೇಳಿ ಅನ್ನಿಸ್ತಾ ಇದೆ. ಮತ್ತೆ ಈ ವೀಲ್ ಆಫ್ ಫಾರ್ಚೂನ್ ಬಂದ್ಬಿಟ್ಟು ಒಂದು ಕಾರ್ಮಿಕ್ ಕಾರ್ಡ್ ಕೂಡ ಗೈಸ್. ನೀವು ಏನು ಒಳ್ಳೆ ಕರ್ಮಗಳನ್ನ ತಗೊಂಡ್ ಬಂದಿರ್ತೀರಲ್ಲ ಅದನ್ನು ಕೂಡ ರೆಪ್ರೆಸೆಂಟ್ ಮಾಡುತ್ತೆ. ಇದು ನೀವು ಜೀವನದಲ್ಲಿ ಏನೇ ಮಾಡಿದ್ರು ಕೂಡ ನಿಮ್ ಕಡೆಯಿಂದ ನೀವು ಸೇಫ್ ಆಗಿರ್ತೀರ ಅನ್ನೋದು ಕೂಡ ತೋರಿಸ್ತಾ ಇದೆ. ಇದೊಂಥರ ಗುರು ಕಡೆಯಿಂದ ಬ್ಲೆಸ್ಸಿಂಗ್ಸ್ ಇದೆ ನಿಮಗೆ ಆಲ್ರೆಡಿ, ಗುರುವಿನ ಒಂದು ಆಶೀರ್ವಾದ ನಿಮ್ಮ ಮೇಲೆ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಇನ್ನು ರಿಲೇಶನ್ಶಿಪ್ ಅಲ್ಲಂತೂ ರಿಲೇಶನ್ಶಿಪ್ ಸಲುವಾಗಿ ನೀವೇನಾದ್ರೂ ರೀಡಿಂಗ್ ನೋಡ್ತಾ ಇದ್ರೆ ನೀವು ಆಲ್ರೆಡಿ ಬ್ಲೆಸ್ಡ್. ಇದೊಂಥರ ತುಂಬಾನೇ ಆಸ್ಪಿಷಿಯಸ್ ಆಗಿರುವಂತ ಕಾರ್ಡ್ ನಿಮ್ಗೆ, ಅಂದ್ರೆ ತುಂಬಾನೇ ಶ್ರೇಷ್ಠವಾಗಿರುವಂತ ಕಾರ್ಡ್. ನೀವು ಯಾವುದೇ ಒಂದು relationship, husband and wife relationship ಸಲುವಾಗಿ ನೋಡ್ತಾ ಇದ್ರೆ ಆಲ್ರೆಡಿ ನೀವು ಬ್ಲೆಸ್ಡ್ ಕಪಲ್ಸ್ ಅಂತ ಅನಿಸ್ತಾ ಇದೆ. ಇಲ್ಲಿ ನಿಮ್ಗೆ ಬೆಟರ್ ಲಕ್ ಬರ್ತಾ ಇದೆ, ಗುಡ್ ಲಕ್ ಬರ್ತಾ ಇದೆ, ನಿಮ್ಮ ಡೆಸ್ಟಿನಿ ಬ್ಯೂಟಿಫುಲ್ ಆಗಿದೆ. ನಿಮ್ಮ ಒಂದು ಹಣೆ ಬರಹ ಅಂತ ಏನ್ ಹೇಳ್ತಾರಲ್ಲ ಅದು ತುಂಬಾನೇ ಬ್ಯೂಟಿಫುಲ್ ಆಗಿರತ್ತೆ. ಜಾಸ್ತಿ ತಲೆ ಕೆಡ್ಸ್ಕೋಬೇಡಿ ಅಂತ ಹೇಳಿ ಮೊದಲನೇ ಕಾರ್ಡಲ್ಲೇ ಹೇಳ್ತಾ ಇದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಅದೃಷ್ಟವಂತರು ಅನ್ಸುತ್ತೆ ನೀವು. ಸ್ಯಾಲ್ರಿ ಇನ್ಕ್ರಿಮೆಂಟ್ ಯಾರಾದ್ರೂ ನೋಡ್ತಿದ್ರೆ ಡೆಫಿನೆಟ್ಲಿ ನಿಮ್ಗೆ ಸ್ಯಾಲ್ರಿ ಇನ್ಕ್ರಿಮೆಂಟ್ ಆಗುತ್ತೆ. ನಿಮ್ಗೆ ನಾಲೆಡ್ಜ್ ಎಲ್ಲ ತುಂಬಾ ಚೆನ್ನಾಗಿದೆ ಗೈಸ್, ಸಾಫ್ಟ್ ಸ್ಕಿಲ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ನಿಮ್ಮ ಕಮ್ಯುನಿಕೇಶನ್ ತುಂಬಾ ಚೆನ್ನಾಗಿದೆ. ನಿಮ್ಗೆ ಏನಾದ್ರೂ ಗ್ರೋತ್ ಆಗ್ಬೇಕು ಅಂದ್ರೆ ನಿಮ್ ನಾಲೆಜ್ ಎಲ್ಲ ಲೈಕ್ ಅದನ್ನ ಯುಟಿಲೈಸ್ ಮಾಡ್ಕೊಳ್ಳೋ, ಅಂದ್ರೆ ಅದನ್ನ ಬಳಸ್ಕೊಂಡು ಅದಾದ್ಮೇಲೆ ನೀವು ಕೆಲ್ಸದ ಸಲುವಾಗಿ ನೋಡೋದು ನೋಡಿ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಾರ್ಡ್. ಇನ್ನು ಸೆಕೆಂಡ್ ಕಾರ್ಡ್ ಬಂದು ಟೂ ಆಫ್ ಪೆಂಟಿಕಲ್ಸ್ ಬಂದಿದೆ. ಆಲ್ರೆಡಿ ಮೊದಲನೇ ಕಾರ್ಡ್ ಅಲ್ಲಿ ನಿಮ್ಗೆ ಚೆನ್ನಾಗಿ ಎಲ್ಲದೂ ಆಶೀರ್ವಾದ ಇದೆ ಅಂತ ಹೇಳಿ ತೋರಿಸಿದ್ದಾರೆ. ಯೂನಿವರ್ಸ್ ಕಡೆಯಿಂದ ನಿಮ್ಗೆ ಆಶೀರ್ವಾದ ಇದೆ, ಗುರುವಿನ ಒಂದು ಆಶೀರ್ವಾದ ನಿಮ್ಮ ಮೇಲೆ ಇದೆ. ಆಮೇಲೆ ಯಾವಾಗ್ಲೂ ನೀವು ಪಾಸಿಟಿವ್ ಆಗಿ ನಿಮ್ಮಲ್ಲಿರೋ ನಾಲೆಜ್ ನ ಬಳಸ್ಕೊಂಡು ನೀವು ಜೀವನದಲ್ಲಿ ಮುಂದೆ ಬನ್ನಿ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಇನ್ನು ಸೆಕೆಂಡ್ನೇ ಕಾರ್ಡು ನಿಮ್ಗೆ ತುಂಬಾನೇ ಬ್ಯಾಲೆನ್ಸ್ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಏನೇ ಆಗ್ಬೋದು, ಏನೋ ಒಂದು ಸದ್ಯದ ಪರಿಸ್ಥಿತಿಗೆ ಸಿಕ್ಕಿಲ್ಲ, ಸದ್ಯದ ಪರಿಸ್ಥಿತಿಗೆ ನಿಮ್ಗೆ ಅದು ಆಗ್ತಾ ಇಲ್ಲ ಅಂತ ಹೇಳಿ ಸಡನ್ ಆಗಿ ಟೆನ್ಷನ್ ಮಾಡ್ಕೋಬಿಡೋದು, ಸಡನ್ ಆಗಿ ಜೀವನದ ಮೇಲೆ ಹೋಪ್ಸ್ ನ ಕಳ್ಕೊಬಿಡೋದು, ನಂಬಿಕೆನೇ ಇಲ್ಲದೆ ಇರೋ ತರ ಆಡೋದು, ಇದೆಲ್ಲ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ನೀವು ಫಿನಾನ್ಷಿಯಲಿ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ತುಂಬಾ ಅವಶ್ಯಕತೆ ಇದೆ. ಸೊ ಇದು ಪೆಂಟಿಕಲ್ಸ್ ಬಂದ್ಬಿಟ್ಟು ಫಿನಾನ್ಸ್ ಕಾರ್ಡ್ ಆಗಿರುತ್ತೆ, ಅಂದ್ರೆ ಲೈಕ್ ಸ್ವಲ್ಪ ಮನಿ ರಿಲೇಟೆಡ್ ಕಾರ್ಡ್ ಆಗಿರೋದ್ರಿಂದ ಮೇ ಬಿ ಸ್ವಲ್ಪ ಜನಕ್ಕೆ ಮನಿ ರಿಲೇಟೆಡ್ ಸ್ವಲ್ಪ ಇಂಬ್ಯಾಲೆನ್ಸ್ ತರ ಅನಿಸ್ತಾ ಇರ್ಬೋದು. ಏನಪ್ಪಾ ಎಷ್ಟು ದುಡಿದ್ರು ಸಾಲ್ತಾ ಇಲ್ಲ, ಎಷ್ಟು ದುಡಿದ್ರು ಎಲ್ಲಿ ಬರುತ್ತೆ ಎಲ್ಲಿ ಹೋಗ್ತಾ ಇದೆ ಅಂತಾನೆ ಗೊತ್ತಾಗ್ತಿಲ್ಲ, ತುಂಬಾನೇ ಖರ್ಚಾಗ್ತಾ ಇದೆ ಅಂತ ಎಲ್ಲ ಅನಿಸ್ಬೋದು ನಿಮ್ಗೆ. ಬಟ್ ಆದ್ರೆ ಖರ್ಚು ನಿಮ್ ಕಡೆಯಿಂದಾನೇ ಆಗ್ತಾ ಇದೆ. ನೀವು ಮನೇನ ಬ್ಯಾಲೆನ್ಸ್ ಮಾಡ್ತಾ ಇಲ್ಲ ಕರೆಕ್ಟ್ ಆಗಿ, ಮನಿನ ಮ್ಯಾನೇಜ್ ಮಾಡ್ತಾ ಇಲ್ಲ ಕರೆಕ್ಟ್ ಆಗಿ. ಆಮೇಲೆ ಅನ್ವಾಂಟೆಡ್ ಖರ್ಚುಗಳನ್ನ ಮಾಡ್ತಿರ್ಬೋದು, ಓವರ್ ಆಗಿ ಯಾವ್ದೋ ಒಂದು ಥಿಂಗ್ಸ್ ಮೇಲೆ ನೀವು ಖರ್ಚು ಮಾಡ್ತಿರ್ಬೋದು, ಇದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಸೊ ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು ನಿಮಗೆ ಒಂದ್ ಸ್ವಲ್ಪ ಟೇಕ್ ಕೇರ್ ಮಾಡೋ ತರ, ಅಂದ್ರೆ ನೀವು ಈ ವಿಷಯದ ಬಗ್ಗೆ ಸ್ವಲ್ಪ ನಿಗಾ ವಹಿಸ್ಬೇಕು ಅಂತ ಹೇಳೋ ತರ ಕಾರ್ಡ್ ಆಗಿದೆ. ಡೆಫಿನೆಟ್ಲಿ ನೀವು ಮನಿನ ಓವರ್ ಸ್ಪೆಂಡ್ ಮಾಡ್ತಿರ್ಬೋದು, ಇಲ್ಲ ಅಂದ್ರೆ ಮನಿನ ಯಾವುದಕ್ಕೆ ಬೇಡ ಅದ್ರ ಮೇಲೆ ಜಾಸ್ತಿ ಉಪಯೋಗ ತಗೊಳ್ಳೋದಕ್ಕೆ ಟ್ರೈ ಮಾಡ್ತಿರ್ಬೋದು. ಅದೆಲ್ಲ ಮಾಡಬೇಡಿ. ನೀವು ಯಾವ್ದಕ್ ಬೇಕೋ ಅದಕ್ಕೆ ಮಾತ್ರ ಖರ್ಚು ಮಾಡಿ, ಎಷ್ಟ್ ಬೇಕೋ ಅಷ್ಟು ಮಾತ್ರ ಖರ್ಚು ಮಾಡಿ, ಮನಿನ ಸೇವ್ ಮಾಡ್ಕೊಳ್ಳಿ, ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಮನಿ ಒಂದೇ ಅಲ್ಲ ಗೈಸ್, ಇಲ್ಲಿ ರಿಲೇಶನ್ಶಿಪ್ ಕೂಡ ಬರುತ್ತೆ. ನಿಮ್ಮ ಅಪ್ಪ ಅಮ್ಮನ ಜೊತೆ ನೀವು ಯಾವ ತರ ನಡ್ಕೊಳ್ತೀರಾ, ಮನೆಯವ್ರ ಜೊತೆ ಯಾವ ತರ ನಡ್ಕೊಳ್ತೀರಾ, ಫ್ರೆಂಡ್ಸ್ ಜೊತೆ ಯಾವ ತರ ಇದ್ದೀರಾ, ಮತ್ತೆ ನೀವು ಪ್ರೀತಿ ಪ್ರೇಮ ಸಂಬಂಧ ಅಂತ ಬಂದ್ರೆ ಲೈಕ್ ಅಲ್ಲೂ ಕೂಡ ನೀವು ಯಾವ ತರ ಸಾಮರಸ್ಯದಿಂದ ಇದ್ದೀರಾ, ಅದೆಲ್ಲ ನೀವು ಬ್ಯಾಲೆನ್ಸ್ ಮಾಡ್ಬೇಕಾಗತ್ತೆ. ಸಿಟ್ಟೆಲ್ಲ ಮಾಡಂಗಿಲ್ಲ. ನೀವೇನಾದ್ರೂ ಹೇಳಿದ್ರೆ ಆಪೋಸಿಟ್ ಪರ್ಸನ್ ತುಂಬಾ ಸೆನ್ಸಿಟಿವ್ ಆಗಿದ್ರೆ ಅವರು ಬೇಜಾರ್ ಮಾಡ್ಕೊಳ್ಬೋದು, ನೋವು ಮಾಡ್ಕೊಳ್ಬೋದು. ಯಾಕೆ ನೀವು ಬ್ಯಾಲೆನ್ಸ್ ಮಾಡ್ತಿಲ್ಲ, ರಿಲೇಶನ್ಶಿಪ್ ಅಲ್ಲಿ ನೀವು ಬ್ಯಾಲೆನ್ಸ್ ಮಾಡೋ ಅವಶ್ಯಕತೆ ಇದೆ. ಮನೇಲೆಲ್ಲ ಚಿಕ್ಕ ಮಕ್ಳಿದ್ರೆ ಅವ್ರ ಜೊತೆ ತುಂಬಾ ಸಾಫ್ಟ್ ಆಗಿ ಮಾತಾಡಿ, ಒಳ್ಳೆ ಪಾಠಗಳನ್ನ ಹೇಳ್ಕೊಡಿ, ಒಳ್ಳೆ ಒಂದು ಮಾರ್ಗದರ್ಶನ ಕೊಡ್ತಾ ಇರಿ ಅವರಿಗೆ ಜೀವನದ ಬಗ್ಗೆ. ಅವಾಗವಾಗ ಏನಾದ್ರೂ ಒಂದು ಅವ್ರಿಗೆ ಉಪಯೋಗಕ್ಕೆ ಬರುವಂತ ಒಂದು ಯೂಸ್ಫುಲ್ ಆಗಿರುವಂತ ಟಿಪ್ಸ್ಗಳು ಅಥವಾ ಲೈಫ್ ಲೆಸನ್ಸ್ ನ ಹೇಳ್ಕೊಡ್ತೀರಿ. ಯಾವ್ದಾದ್ರು ಒಂದು ರೂಪದಲ್ಲಿ ನೀವು ಹೇಳ್ಕೊಡ್ಬೋದು, ಕಥೆ ರೂಪದಲ್ಲಿ ಕೂಡ ನೀವು ಹೇಳ್ಬೋದು. ಮತ್ತೆ ಮನೇಲಿ ಎಲ್ಲರ ಜೊತೆ ಚೆನ್ನಾಗಿರಿ, ಹೊರಗಡೆನೂ ಎಲ್ಲರ ಜೊತೆ ಚೆನ್ನಾಗಿರಿ. ಸಡನ್ ಆಗಿ ರೈಸ್ ಆಗೋದು ಬೇಡ, ಸಡನ್ ಆಗಿ ಸಿಟ್ಟು ಬರೋದು ಬೇಡ. ನಿಮ್ಮನ್ನ ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳಿ, ನಿಮ್ಮ ಫಿನಾನ್ಸ್ ನ ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ಮತ್ತೆ ಆದಷ್ಟು ಹೊರಗಡೆ ಜನರ ಜೊತೆನೂ ಆದಷ್ಟು ನಿಮ್ಮ ಒಂದು ಏನು ಸಾಮಾಜಿಕವಾಗಿರುವಂತ ಒಂದು ರಿಲೇಶನ್ಶಿಪ್ ಇರುತ್ತೆ ಅದನ್ನು ಕೂಡ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ. ನೀವು ಆ ತರ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದ್ರೆ ನಿಮಗೆ ಗೊತ್ತೋ ಗೊತ್ತಿಲ್ದಂಗೆ ನೀವು ಎಷ್ಟೊಂದ್ ಕಡೆಯಿಂದ ನಿಮ್ಗೆ ಹೆಲ್ಪ್ ಸಿಗ್ಬೋದು, ಒಳ್ಳೇದ್ ಕೂಡ ಆಗ್ಬೋದು ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ತ್ರೀ ಆಫ್ ಪೆಂಟಿಕಲ್ಸ್ ಬಂದಿದೆ. ಇದು ಕೂಡ ಮನಿ ರಿಲೇಟೆಡ್ ಕಾರ್ಡೇ ಬರ್ತಾ ಇದೆ ಗೈಸ್. ನೀವು ಮನಿ ಸಲುವಾಗಿ ತುಂಬಾನೇ ವರ್ಕ್ ಮಾಡ್ತಿದ್ದೀರಾ ಅಂತ ಅನಿಸ್ತಾ ಇದೆ. ಜೀವನದಲ್ಲಿ ಸ್ಟೇಬಲ್ ಆಗೋದಕ್ಕೆ ತುಂಬಾನೇ ಕಷ್ಟ ಪಡ್ತಿದ್ದೀರಾ ಅಂತ ಅನಿಸ್ತಾ ಇದೆ, ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಿದ್ದೀರಾ ಅಂತ ಅನಿಸ್ತಾ ಇದೆ. ಸೊ ಇಲ್ಲೆಲ್ಲ ಇವತ್ತು ಪೆಂಟಿಕಲ್ಸ್ ಕಾರ್ಡೇ ತೋರಿಸ್ತಾ ಇದೆ. ಹಣದ ಒಂದು ಏನ್ ಹೇಳ್ತಾರಲ್ಲ ಆಶೀರ್ವಾದನೂ ಬರ್ಬೋದು ನಿಮಗೆ, ಬಟ್ ನೀವೇನು ಹಾರ್ಡ್ ವರ್ಕ್ ಮಾಡ್ತಿದ್ದೀರಾ ಅದು definitely will going to pay off in future days ಅಂತ ಅನ್ನಿಸ್ತಾ ಇದೆ. ಸಡನ್ ಆಗಿ ಲೈಕ್ ಏನು ನೀವು ಧೈರ್ಯ ಗೆಡ್ಬೇಡಿ, ನಂಬಿಕೆ ಕಳ್ಕೊಬೇಡಿ, ಏನ್ ಮಾಡಿದ್ರು ಕೈ ಎತ್ತುತ್ತಾ ಇಲ್ಲ ಈ ತರ ಎಲ್ಲ ಥಿಂಕ್ ಮಾಡ್ಬೇಡಿ. ನೀವೇನು ಥಿಂಕ್ ಮಾಡ್ತೀರಾ ಅದನ್ನೇ ನೀವು ಅಟ್ರಾಕ್ಟ್ ಮಾಡ್ತೀರಾ. ಸೊ ಅದನ್ನ ಮಾಡ್ಬೇಡಿ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ಮೆಸೇಜು, ನೀವೆಲ್ಲಾದ್ರೂ ಟೀಮ್ ವರ್ಕ್ ಮಾಡ್ತಾ ಇದ್ರೆ ಆಫೀಸಲ್ಲೇ ಇರ್ಬೋದು, ಮನೇಲೇ ಆಗಿರ್ಬೋದು, ಅಥವಾ ಫ್ರೆಂಡ್ಸ್ ಜೊತೆನೂ ಬಿಸ್ನೆಸ್ ಮಾಡ್ತಿರ್ಬೋದು, ಟೀಮ್ ಆಗಿ ನೀವು ವರ್ಕ್ ಮಾಡ್ತಾ ಇದ್ರೆ ಅದರಲ್ಲಿ ನೀವು ತುಂಬಾನೇ ನಿಗಾ ವಹಿಸೋದು ಅವಶ್ಯಕತೆ ಇದೆ. ನಿಮಗೆ ಆಲ್ರೆಡಿ ಲೈಕ್ ಏನು ನಿಮಗೆ ಎಲ್ಲ ಟ್ಯಾಲೆಂಟ್ ಇದೆ, ನಿಮಗೆ ಯಾವ ತರ ಒಂದು ಬಿಸ್ನೆಸ್ ಆಗಿರ್ಬೋದು, ಒಂದು ಕೆಲಸನಾಗಿರ್ಬೋದು ತಗೊಂಡೋಗ್ಬೋದು ಅಂತ ಹೇಳಿ ಗೊತ್ತಿದೆ. ಅದ್ರಲ್ಲಿ ನೀವು ಸಕ್ಸಸ್ ಕೂಡ ಆಗ್ತೀರಾ. ಆದ್ರೆ ಟೀಮ್ ವರ್ಕ್ ಮಾಡೋದು ತುಂಬಾನೇ ಅಗತ್ಯ ಇದೆ. ನಾನು ಒಬ್ಬನೇ ಮಾಡ್ತೀನಿ ಅಂದ್ರೆ ಸ್ವಲ್ಪ ಕಷ್ಟ ಆಗ್ಬೋದು. ಒಂದಷ್ಟು ಒಳ್ಳೆ ಜನರು ನಿಮ್ ಸರೌಂಡಿಂಗ್ ಇರ್ತಾರಲ್ಲ, ಅವ್ರ ಜೊತೆ ಸೇರ್ಬಿಟ್ಟು ನೀವು ಕೆಲಸ ಮಾಡೋದು ತುಂಬಾ ಅವಶ್ಯಕತೆ ಇದೆ. ನೀವು ಆ ತರ ಮಾಡಿದ್ರೆ ಸಕ್ಸಸ್ ನಿಮ್ಗೆ ಖಂಡಿತವಾಗ್ಲೂ ಸಿಗುತ್ತೆ ಅಂತ ಹೇಳಿ ತ್ರೀ ಆಫ್ ಪೆಂಟಿಕಲ್ಸ್ ಹೇಳ್ತಾ ಇದೆ. ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಆಲ್ ಅಬೌಟ್ ಟೀಮ್ ವರ್ಕರ್ಸ್. ನಿಮ್ಮ ಒಬ್ರು ಕೈಯಿಂದನೂ ಏನೂ ಆಗಲ್ಲ. ನಿಮಗೆ ಯಾವಾಗ ಬರ್ಡನ್ ಅನ್ಸುತ್ತೆ, ಯಾವಾಗ ತುಂಬಾನೇ ಹೆವಿ ಅನ್ಸುತ್ತೆ, ಆವಾಗ ಡೆಫಿನೆಟ್ಲಿ ನೀವು ಟೀಮ್ ವರ್ಕ್ ಮಾಡ್ಬೋದು, ಯಾರಾದ್ರೂ ಸಹಾಯ ಕೇಳ್ಬೋದು, ಯಾರಾದ್ರೂ ಎಕ್ಸ್ಪೀರಿಯನ್ಸ್ ಇದ್ರೆ ಅವರ ಒಂದು ಎಕ್ಸ್ಪೀರಿಯನ್ಸ್ ಇಂದ ಅವರ ಒಂದು ಮಾರ್ಗದರ್ಶನ ನೀವು ತಗೋಬಹುದು. ಈ ತರ ನೀವು ತಂಡದೊಂದಿಗೆ ಅಥವಾ ಟೀಮ್ ಒಂದಿಗೆ ಕೆಲಸ ಮಾಡೋದ್ರಿಂದ ಡೆಫಿನೆಟ್ಲಿ ನಿಮಗಿರೋ ನಾಲೆಡ್ಜು, ನಿಮಗಿರೋ ಒಂದು ಸ್ಕಿಲ್ಸ್ ಇಂದ ನಿಮಗೆ ನೀವೇನ್ ಕೆಲಸ ಮಾಡ್ತಿದ್ದೀರಾ ಅದು ಯಶಸ್ಸು ಅಂತೂ ಸಿಕ್ಕೇ ಸಿಗುತ್ತೆ. ತುಂಬಾ ಜನ ಇನ್ ಕೇಸ್ ಏನಾದ್ರು ಜಾಬ್ ರಿಲೇಟೆಡ್ ಕ್ವಶನ್ಸ್ ಏನಾದ್ರು ಇತ್ತು ಅಂದ್ರೆ ನೀವು ಒಬ್ಬರೇ ಮಾಡೋದಕ್ಕಿಂತ ಟೀಮ್ ವರ್ಕ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಇದೆ. ಟೀಮ್ ಅಲ್ಲಿ ಎಲ್ಲರ ಜೊತೆ ಸಾಮರಸ್ಯದಿಂದ ಇರಿ, ಚೆನ್ನಾಗಿರಿ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ಇನ್ನು ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ಟೂ ಆಫ್ ವಾಂಡ್ಸ್ ಬಂದಿದೆ. ಟೂ ಆಫ್ ವಾಂಡ್ಸ್ ಬಂದ್ಬಿಟ್ಟು ನೀವು ಪ್ಲಾನ್ ಮಾಡ್ತಿದ್ದೀರಾ ಅಂತ ಹೇಳಿ ಅನ್ನಿಸ್ತಾ ಇದೆ. ಟ್ರಾವೆಲಿಂಗ್ ಮಾಡೋದಕ್ಕೆ ಪ್ಲಾನ್ ಮಾಡ್ತಿದ್ದೀರಾ ಅನಿಸ್ತಾ ಇದೆ. ಯಾವ್ದೋ ಒಂದು ಟ್ರಾವೆಲ್ ಸಲುವಾಗಿ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಮೇ ಬಿ ಕೆಲವೊಬ್ಬರಿಗೆ ವರ್ಕ್ ಆಪ್ಷನ್ ಕೂಡ ಬಂದಿರ್ಬೋದು, ಬೇರೆ ಕಡೆ ಕೆಲಸ ಮಾಡೋದಕ್ಕೆ ಆಪ್ಷನ್ ಕೂಡ ಸಿಕ್ಕಿರ್ಬೋದು. ನ್ಯೂ ಪ್ರಾಜೆಕ್ಟ್ಗಳು ಕೂಡ ಸ್ಟಾರ್ಟ್ ಆಗ್ತಿರ್ಬೋದು ಕೆಲಸದಲ್ಲಿ, ಜಾಬ್ ಸಲುವಾಗಿ ನ್ಯೂ ಪ್ರಾಜೆಕ್ಟ್ಗಳು ಕೂಡ ಸ್ಟಾರ್ಟ್ ಆಗ್ತಿರ್ಬೋದು. ಮತ್ತೆ ಪ್ಲಾನ್ ಮತ್ತೆ ಎಲ್ಲ ಮಾಡ್ಕೊಳ್ತಿದ್ದೀರಾ, ತುಂಬಾ ಜಾಸ್ತಿ ಪ್ಲಾನ್ ಮಾಡ್ಕೊಳ್ತಾ ಇದ್ದೀರಾ, ತುಂಬಾ ಎಫರ್ಟ್ ಹಾಕಿ ಕೆಲಸ ಮಾಡ್ತಿರೋದು ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿ ಲೈಕ್ ಏನು ಫೋರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದೀರಾ, ಅದೆಲ್ಲ ಇಲ್ಲಿ ಎನರ್ಜಿಗಳು ಕಾಣಿಸ್ತಾ ಇದೆ. ಮತ್ತೆ ಇನ್ನೊಂದು ಮೇಜರ್ ಆಗಿ ರಿಲೇಶನ್ಶಿಪ್ ಸಲುವಾಗಿ ಯಾರಾದ್ರೂ ನೋಡ್ತಾ ಇದ್ರೆ ದಯವಿಟ್ಟು ಯಾರಾದ್ರೂ ನಿಮ್ಮನ್ನ ಆಪ್ಷನ್ ಆಗಿ ಇಟ್ಕೊಂಡಿದ್ರೆ ಅವರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ಹೇಳಿ ತೋರಿಸ್ತಾ ಇದೆ. Because ಇಲ್ಲಿ ಒಂದು ಪರ್ಸನ್ ಒಂದು ಅಂದ್ರೆ ಒಂದು ಸ್ಟಿಕ್ ನ ಇಟ್ಕೊಂಡು ನಿಂತಿರೋದು, ಒಂದು ಇನ್ನೊಂದನ್ನ ಪಕ್ಕದಲ್ಲಿ ನಿಲ್ಸ್ಕೊಂಡಿರೋದು ಆಪ್ಷನ್ ತರ. ಸೊ ಇದು ಎಸ್ಪೆಷಲಿ ನಿಮ್ಮನ್ನ ಆಪ್ಷನ್ ತರ ಕನ್ಸಿಡರ್ ಮಾಡ್ತಿದ್ರೆ ಅವರಿಂದ ಸ್ವಲ್ಪ ಜಾಗರೂಕತೆಯಿಂದ ಇರಿ, ಹುಷಾರಾಗಿರಿ ಅಂತ ಸಹವಾಸ ಬೇಡ ನಿಮಗೆ. ಅವರಿಂದ ಸ್ವಲ್ಪ ದೂರ ಇದ್ರೆ ಒಳ್ಳೇದು. ಸಾಧ್ಯ ಆದ್ರೆ ಅದನ್ನ ಕಟ್ ಮಾಡೋಕ್ಕಾದ್ರೆ ಕಟ್ ಮಾಡ್ಬಿಡಿ ಅಂತ ಹೇಳಿ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದಾರೆ. ಜಾಬ್ ಸಲುವಾಗಿ, ಕೆರಿಯರ್ ಸಲುವಾಗಿ ನೋಡ್ತಾ ಇದ್ರೆ ಡೆಫಿನೆಟ್ಲಿ ನೀವು ಡ್ರೀಮ್ ಸಲುವಾಗಿ ವರ್ಕ್ ಮಾಡ್ತಾ ಇದ್ದೀರಾ, ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ.
You will going to reach your goal. ನಿಮ್ಮ ಒಂದು ಗುರಿ ಏನಿದೆ ಅದನ್ನ ಮುಟ್ತೀರಾ. ಸೊ ಅದ್ರ ಸಲುವಾಗಿ ತುಂಬಾನೇ ತಯಾರಿ ಮಾಡ್ಕೊಳ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ. ಸೊ ಡೆಫಿನೆಟ್ಲಿ ನೀವು ಹಾರ್ಡ್ ವರ್ಕ್ ಮಾಡ್ತಾ ಇರಿ, ನೀವು ಏನು ಫೋರ್ಸ್ ಆಗಿ ವರ್ಕ್ ಮಾಡ್ತಿದ್ದೀರಾ ಅದನ್ನ ಮಾಡಿ. ಜೊತೆಲಿ ಟೀಮ್ ವರ್ಕ್ ಮಾಡೋದು ತುಂಬಾ ಅವಶ್ಯಕತೆ ಇದೆ. ಹಣನ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ತುಂಬಾ ಅವಶ್ಯಕತೆ ಇದೆ. ಸಾಮರಸ್ಯದಿಂದ ಇರೋದು ತುಂಬಾನೇ, ಸಾಮರಸ್ಯ ಅಂದ್ರೆ ಜಗಳ ಆಡ್ಕೊಂಡು ಇರೋದು, ಚೆನ್ನಾಗಿರೋದು, ಯಾರ ಹತ್ರನೂ ದ್ವೇಷ ಕಟ್ಕೊಂಡು ಇರೋದು, ಇದೆಲ್ಲ ಸಾಮರಸ್ಯ ಅಲ್ವಾ? ಸೊ ಆರಾಮಾಗಿ ಲೈಫ್ ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು, ಆರಾಮಾಗಿ ಎಲ್ಲರ ಜೊತೆ ಒಂದು ಪ್ರೀತಿ ಸ್ನೇಹ ಸಂಬಂಧದಿಂದ ಇರೋದು ತುಂಬಾ ಅವಶ್ಯಕತೆ ಇದೆ. ಇದೆಲ್ಲ ನೀವು ಸ್ವಲ್ಪ ಕಮ್ಮಿ ಮಾಡ್ತಾ ಇದ್ದೀರಾ. ನೀವು ಚೆನ್ನಾಗಿ ನಿಮ್ಮ ಒಂದು ರಿಲೇಶನ್ಶಿಪ್ ನ ತಗೊಂಡು ಹೋಗ್ಬೋದು ಎಲ್ಲರ ಜೊತೆ ಅಂತ ಹೇಳಿ ತೋರಿಸ್ತಾ ಇದೆ ಇಲ್ಲಿ. ಅಂದ್ರೆ ಸ್ನೇಹ, ಪ್ರೀತಿ ಇದೆಲ್ಲ ಸ್ವಲ್ಪ ಸಾಫ್ಟ್ ಆಗಿರೋದು ಎಲ್ಲರ ಜೊತೆ, ಇದೆಲ್ಲ ಮಾಡ್ಬೇಕಾಗತ್ತೆ. ಅದನ್ನ ನೀವು ಎಲ್ಲೋ ಒಂದ್ ಕಡೆ ಸ್ವಲ್ಪ ಅದ್ರ ಕೊರತೆ ಕೂಡ ಕಾಣಿಸ್ತಾ ಇದೆ ಇಲ್ಲಿ ಅಂತ ಹೇಳಿ ತೋರಿಸ್ತಾ ಇದೆ. ಡೆಫಿನೆಟ್ಲಿ ನಿಮ್ಗೆ ವೀಲ್ ಆಫ್ ಫಾರ್ಚೂನ್ ಬಂದಿರೋದ್ರಿಂದ ಡೆಸ್ಟಿನಿ ತುಂಬಾ ಚೆನ್ನಾಗಿರುತ್ತೆ. ನೀವು ಆಲ್ರೆಡಿ ಆಶೀರ್ವಾದ ನಿಮ್ಮ ಮೇಲೆ ಇದೆ, ಗುರುಗಳ ಆಶೀರ್ವಾದ ಇದೆ. And one more information guys, ನೀವು ಯಾವಾಗ್ಲೂ ಹಲ್ದಿನ ನೀರಲ್ಲಿ ಹಾಕ್ಬಿಟ್ಟು ಹಣೆ ಮೇಲೆ ಹಚ್ಕೊಳ್ಳಿ. ಮತ್ತೆ ರಾಯರ ಟೆಂಪಲ್ ಇಲ್ಲ ಗುರುಗಳ ಟೆಂಪಲ್ಗೆ ಭೇಟಿ ಮಾಡ್ತಾರೆ ಅಂತ ಹೇಳಿ ಹೇಳ್ತಾ ಇದೆ. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಎಂಪರರ್ ಬಂದಿದೆ. ಎಂಪರರ್ ಬಂದು ಒಂದು ಓಲ್ಡ್ ಸೋಲು. ನೀವು ತುಂಬಾನೇ ಓಲ್ಡ್ ಸೋಲ್ ಅನ್ಸುತ್ತೆ ಭೂಮಿಗೆ, ತುಂಬಾ ಜನ್ಮಗಳನ್ನ ದಾಟ್ಕೊಂಡು ಬಂದಿದ್ದೀರಾ ಅಂತ ಅನ್ಸುತ್ತೆ. ತುಂಬಾ ಸ್ಟ್ರಿಕ್ಟ್ ಆಗಿರ್ತೀರಾ ಅಂತ ಅನ್ಸುತ್ತೆ. ಮೆಟೀರಿಯಲಿಸ್ಟಿಕ್ ಥಿಂಗ್ಸ್ ಮೇಲೆ ನಿಮ್ಗೆ ಆಸೆ ಇಲ್ಲ ಅಂತ ಅನ್ಸುತ್ತೆ. ಯಾವಾಗ್ಲೂ ರೆಡಿ ಟು ಫೈಟ್ ಆ ತರ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಸ್ವಲ್ಪ ಸಿಟ್ಟು, ಸ್ವಲ್ಪ ಎಲ್ಲರಲ್ಲೂ ಇರುತ್ತಲ್ಲ ಸಿಟ್ಟು, ಕೋಪ, ಅದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ಅದೆಲ್ಲದನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೇಕು. ಎಕ್ಸ್ಪೆಷಲಿ ಸ್ವಲ್ಪ ಈಗೋ ಎಲ್ಲ ಕಡಿಮೆ ಮಾಡ್ಕೊಳ್ಳೇಬೇಕು ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ಡೆಫಿನೆಟ್ಲಿ ನಾವು ಈಗೋನೆಲ್ಲ ಕಡಿಮೆ ಮಾಡ್ಕೊಂಡ್ರೆ ನಮ್ ಜೀವನದಲ್ಲಿ ನಾವು ಮುಂದೆ ಬಂದೇ ಬರ್ತೀವಲ್ವಾ? ಸೊ ಅದೆಲ್ಲ ಇಲ್ಲಿ ತೋರಿಸ್ತಾ ಇದೆ. ಮತ್ತೆ ಒಂಥರ ಯಾವಾಗ್ಲೂ ಫೈಟಿಂಗ್ ಮೂಡಲ್ಲೇ ಇರೋದು ಬೇಡ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ಯಾರು ಬಂದ್ಬಿಡ್ತಾರೆ, ಯಾರು ಅಟ್ಯಾಕ್ ಮಾಡ್ತಾರೋ, ನಾನು ರೆಡಿ ಆಗಿರ್ಬೇಕು ಫೈಟ್ ಮಾಡೋದಕ್ಕೆ ಅಂತ ಯಾವಾಗ್ಲೂ ನಿಮ್ ತಲೆಯಲ್ಲಿ ಓಡ್ತಾ ಇರತ್ತೆ ಅಂತ ಅನ್ಸುತ್ತೆ. ಇಲ್ಲ ಅಂದ್ರೆ ಲೈಕ್ ಲೈಫ್ ಬಗ್ಗೆ ನಾನು ಯಾವಾಗ್ಲೂ ರೆಡಿ ಆಗಿರ್ಬೇಕು, ಲೈಫಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ, ಏನಾಗುತ್ತೆ ಆ ಟೆನ್ಷನ್ ಅಲ್ಲೇ ಜೀವನ ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ. ಮತ್ತೆ ಇವೆಲ್ಲ ಮಾಡಬೇಡಿ, ಆರಾಮಾಗಿ ಜೀವನ ತಗೊಂಡೋಗಿ. ನಾನು ಹೇಳಿದ ಪ್ರಕಾರ ಸ್ವಲ್ಪ ಸಾಫ್ಟ್ ಆಗಿರಿ, ನಾರ್ಮಲ್ ಆಗಿ ಲೈಫ್ ನ ಲೀಡ್ ಮಾಡಿ, ಆರಾಮಾಗಿ ಲೈಫ್ ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ. ಏನೂ ಆಗಲ್ಲ ಜೀವನದಲ್ಲಿ. ಲೈಕ್ ಏನು ಅಂತ ಒಂದು ನೀವು ಥಿಂಕ್ ಮಾಡ್ತಿರೋ ಹತ್ರ ಏನು ಸಡನ್ ಆಗಿ ಬಂದು ಅಪ್ಪೇಸಲ್ಲ ಅಲ್ವಾ, ಎಲ್ಲದಕ್ಕೂ ಟೈಮ್ ತಗೊಳುತ್ತೆ. ದಯವಿಟ್ಟು ಸ್ವಲ್ಪ ಏನಂತ ಹೇಳ್ತಾರೆ, ಹೆಲ್ದಿ ಈಗೋನ ಬಳಸ್ಕೊಳ್ಳಿ ಅಂತ ಹೇಳಿ ರಾಯರು ಸಂದೇಶ ಕೊಡ್ತಾ ಇದ್ದಾರೆ. ನೀವು ಇದನ್ನ ಯಾವ ತರ ಬೇಕಂದ್ರೂ ತಗೊಳ್ಬೋದು. ಕೆಲವೊಂದ್ಸಲ ನಮ್ಮಲ್ಲಿರುವಂತ ಎಷ್ಟೋ ಗುಣಗಳನ್ನ ನಾವು ಕಡಿಮೆ ಮಾಡ್ಕೊಂಡಾಗ್ಲೇ ನಮ್ಗೆ ತುಂಬಾ ಯಶಸ್ಸು ಸಿಗತ್ತೆ. ಡೌನ್ ಟು ಅರ್ತ್ ಆಗ್ಬೇಕು ನೀವು ಯಾವಾಗ್ಲೂ. ನೀವೊಂಥರ ರೂಲರ್ ಎನರ್ಜಿ, ಅಂದ್ರೆ ರೂಲರ್ ತರ ಇಲ್ಲಿ ಎನರ್ಜಿ ನಿಮ್ಗೆ ಕಾಣಿಸ್ತಾ ಇದೆ. ಒಂದ್ ಸ್ವಲ್ಪ ಫಾದರ್ಲಿ ಫಿಗರ್ ತರ ಕಾಣಿಸ್ತಾ ಇದೆ. ಅಂದ್ರೆ ಲೈಕ್ ನಿಮ್ಮ ಮನೇಲಿ ಒಂದು ಫಾದರ್ ಯಾವ ತರ ಡಿಸಿಷನ್ ಮೇಕ್ ಮಾಡ್ತಾರಲ್ಲ, ಆ ತರ ಒಂದು ಎನರ್ಜಿ ಕಾಣಿಸ್ತಾ ಇದೆ. ಇನ್ ಕೇಸ್ ವರ್ಕ್ ಪ್ಲೇಸ್ ಅಲ್ಲಿ ಸ್ವಲ್ಪ ಬಾಸ್ ತರ ಇದೀರಾ ಅಂತ ಅನ್ಸುತ್ತೆ. ನೀವು ಸ್ವಲ್ಪ ಕೋಲ್ಡ್ ಆಗಿರ್ತೀರ, ಅಂದ್ರೆ ಲೈಕ್ ಸಡನ್ ಆಗಿ ಸ್ವಲ್ಪ ಸಿಟ್ಟು ಬರೋದು ಅದೆಲ್ಲ ಕಾಣಿಸ್ತಾ ಇದೆ. ಅದೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೇಬೇಕು ನೀವು. ಲೈಕ್ ಇದಷ್ಟು ನಿಮ್ಗೆ ಒಂದು ರಾಯರ ಕಡೆಯಿಂದ ನಿಮ್ಗೆ ಸಂದೇಶ ಸಿಗ್ತಾ ಇದೆ. ತುಂಬಾ ಕಾರ್ಡು ನಿಮ್ಗೆ ಬ್ಯಾಲೆನ್ಸ್ ಮಾಡ್ಕೊಳಕ್ ಹೇಳ್ತಿದೆ, ಕೆಲವೊಂದು ಗುಣಗಳನ್ನ ಕಡಿಮೆ ಮಾಡ್ಕೊಳಕ್ ಹೇಳ್ತಾ ಇದೆ. ಸೊ ಇದೆಲ್ಲ ತಗೊಳ್ಳಿ, ನೀವು ತಗೊಂಡು ಒಂದು ಮಾರ್ಗದರ್ಶನ ತರ ನೀವು ಇದನ್ನ ನಿಮ್ ಜೀವನದಲ್ಲಿ ಅಳವಡಿಸ್ಕೊಳ್ಬೋದು. ಅದರಿಂದ ನಿಮ್ಗೆ ಏನಾದ್ರು ಯಶಸ್ಸು ಕೂಡ ಸಿಗ್ಬೋದು. ಯಾವುದೇ ಒಂದು ಮೆಸೇಜ್ ನಿಮಗೆ ಅದರಿಂದ ಎಷ್ಟೊಂದು ಅಡಗಿರತ್ತೆ, ನಿಮಗೆ ಗೊತ್ತೇ ಆಗಲ್ಲ. ಮತ್ತೆ ಯಾವಾಗ್ಲೂ ಎಂಪರರ್ ಬಂದ್ಬಿಟ್ಟು ತುಂಬಾನೇ ಜಾಸ್ತಿ ಟ್ರೂತ್ಫುಲ್ ಆಗಿರ್ತಾರೆ. ಟ್ರೂತ್ಫುಲ್ ಅಂದ್ರೆ ಲೈಕ್ ನಮ್ಗೆ ಟ್ರೂತ್ಫುಲ್ ಅಂದ್ರೆ ಸತ್ಯವಾಗಿರ್ತಾರೆ. ಮತ್ತೆ ಸ್ವಲ್ಪ ಹಠದ ಸ್ವಭಾವ, ನಮ್ಗೆ ಬೇಕಂದ್ರೆ ಬೇಕು, ಆ ತರ ಒಂದು ಹಠದ ಸ್ವಭಾವ ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಸೊ ಅದೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಹೆಲ್ದಿ ಈಗೋನ ಬೆಳೆಸ್ಕೊಳ್ಳಿ. ಲಕ್ಸುರಿ ಎಲ್ಲ ಜಾಸ್ತಿ ಇಷ್ಟ ಪಡಲ್ಲ ಅನ್ಸುತ್ತೆ ಅವರು. ನೀವು ಲಕ್ಸುರಿ ಇಷ್ಟಪಡಲ್ಲ, ಮೆಟೀರಿಯಲಿಸ್ಟಿಕ್ ಲೈಫ್ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಅನ್ಸುತ್ತೆ. ಇದೆಲ್ಲ ಇಲ್ಲಿ ಕಾಣಿಸ್ತಾ ಇದೆ. ನೇಚರ್ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಮೆಡಿಟೇಷನ್ ಮಾಡಿ. ಆದ್ರೆ ಅವಾಗ ಟೆಂಪಲ್ಗೆಲ್ಲ ಹೋಗಿ ಬರ್ತಾ ಇರಿ, ಅಲ್ಲಿರುವಂತ ಪಾಸಿಟಿವ್ ಎನರ್ಜಿನ ಅಟ್ರಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡಿ. ಯಾವಾಗ್ಲೂ ಗುರು ಮತ್ತೆ ಹಿರಿಯರಿದ್ರೆ ಅವರಿಂದ ಮಾರ್ಗದರ್ಶನ ತಗೊಳ್ಳಿ. ಮತ್ತೆ ಯಾರೆಲ್ಲ ಎಕ್ಸ್ಪೀರಿಯನ್ಸ್ಡ್ ಇರ್ತಾರಲ್ಲ ದೊಡ್ಡವರು ಮನೆಯಲ್ಲಿ, ಅವ್ರೇನಾದ್ರೂ ಹೇಳಿದ್ರೆ ಕೇಳಿಸ್ಕೊಳ್ಳಿ. ಅದನ್ನ ಲೈಫ್ ಲೆಸನ್ ತರ ನಿಮ್ ಜೀವನದಲ್ಲಿ ಬೇಕಾದ್ರೆ ಅಳವಡಿಸ್ಕೊಳ್ಳಿ ಅಂತ ಎಲ್ಲ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಗೈಸ್, ಇದು ಒಂದು ರಾಯರ ಮಾರ್ಗದರ್ಶನ ನಿಮಗೆ ಇವತ್ತಿಂದು. ಡೆಫಿನೆಟ್ಲಿ ಇದು ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡು ಇವತ್ತಿನ ಒಂದು ರೀಡಿಂಗ್ ನ ನಾನು ಮುಗಿಸ್ತಾ ಇದ್ದೀನಿ. ಸೊ ಗೈಸ್, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋ ಬಗ್ಗೆ ಏನ್ ಅನ್ಸ್ತು ಅಂತ ಹೇಳಿ ಕಾಮೆಂಟ್ ಕೂಡ ಮಾಡಿ. ಕಮೆಂಟ್ ಎಲ್ಲದನ್ನು ನಾನು ಓದ್ತಾ ಇದ್ದೀನಿ, ರಿಪ್ಲೈ ಕೂಡ ಮಾಡ್ತಿದ್ದೀನಿ. ಯಾರಿಗಾದ್ರೂ ಎಲ್ಲಾದ್ರೂ ಹರ್ಟ್ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಅಂಡ್ ಮತ್ತೆ ಮುಂದಿನ ಒಂದು ರೀಡಿಂಗ್ ಅಲ್ಲಿ ನಾನು ನಿಮ್ಮ ಜೊತೆ ಸಿಗ್ತೀನಿ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ. ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ, ಸಬ್ ಕೂಡ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ರೀಡಿಂಗ್ಸ್ ಕೂಡ ನಿಮ್ಗೆ ಬರ್ತಾ ಇರತ್ತೆ. Thank you guys.